ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
Thanks ಹೇಳ್ತೇವ್ರಿ.
Thanks ಹೇಳ್ತಾರೆ. ಹಿಂಗೆ ಹೆಚ್ಚು ಕೊಡ್ಕೋತ ಹೋಗಂತಾರೋ ಹೆಂಗಂತಾರೆ?
ರೀ, ಅವ್ರ ಕೂಡಲೇ ದೇವ್ರ ಭಾಳ ಕೊಟ್ಟ ಕಸಿಂದ ಅವ್ರಿಗೆ ಇದು ಮಾಡ್ಲತ್ತ ಅಂತೇವ್ರಿ ನಾವು ರೀ.
ಸಾವ್ಕಾರ್ಗಳು ರೀ, ಎಲ್ಲರಿಗೂ ಬಡಬಗ್ಗರಿಗೆ ಎಲ್ಲರಿಗೂ ಅನ್ನ ದಾಸೋಹ ಮಾಡೋದಾರ್ರಿ. ಏನೂ ಕೊರತೆ ಇಲ್ರಿ ಊಟದ, ಎಲ್ಲರಿಗೂ ಒಳ್ಳೇದಾಗೈತೆ ರೀ. ಅವ್ರಿಗೆಲ್ಲ ಒಳ್ಳೇದಾಗಲಿ.
ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನಸಾಮಾನ್ಯರಿಗೆ, ದೀನ ದುರ್ಬಲರಿಗೆ, ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಮುಂಜಾನೆ ಉಪಹಾರ, ಮಧ್ಯಾಹ್ನ, ರಾತ್ರಿ ಬಿಸಿ ಬಿಸಿ ಊಟ. ಹೌದು ವೀಕ್ಷಕರೇ, ಇಂಥ ಸಮಾಜಮುಖಿ ಕಾರ್ಯವನ್ನು ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿ ಜನರ ಎದುರು ಪ್ರಸ್ತುತಪಡಿಸುತ್ತಿದ್ದು, ಏಕೆಂದರೆ ಆಸ್ಪತ್ರೆಗೆ ಬರುವ ಕೆಲವರಿಗೆ ಈ ಸೌಲಭ್ಯ ಗೊತ್ತು ಇರುವುದಿಲ್ಲ. ಆದ್ದರಿಂದ ಮಾನವೀಯ ನೆಲೆಗಟ್ಟಿನಲ್ಲಿ ಈ ಸೌಲಭ್ಯ ಯಾರು ನೀಡುತ್ತಿದ್ದು ಹಾಗೂ ಯಾರಿಗಾಗಿ ಈ ಸೌಲಭ್ಯ ಕಲ್ಪಿಸುತ್ತಿದ್ದಾರೆ ಎಂಬುದರ ವಿಶೇಷ ವರದಿ. ಸಾರ್ವಜನಿಕ ಆಸ್ಪತ್ರೆ ಒಳ ರೋಗಿಗಳಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನ, ರಾತ್ರಿ ಊಟದ ವ್ಯವಸ್ಥೆ. ಬೆಲ್ಲದ ಬಾಗೇವಾಡಿ ಕತ್ತಿ ಕುಟುಂಬದ ರಾಜರಾಜೇಶ್ವರಿ ಟ್ರಸ್ಟ್ ಅಡಿಯಲ್ಲಿ ಉಪಹಾರ ಮತ್ತು ಊಟ ವಿತರಣೆ. ಹಸಿವಿನ ಕೊರತೆ ನೀಗಿಸಿದ ಕತ್ತಿ ಕುಟುಂಬದ ಇಂಥ ಸಮಾಜಮುಖಿ ಈ ಕಾರ್ಯ ಎಲ್ಲೆಡೆ ಜನ ಮೆಚ್ಚುಗೆ. ಶತಮಾನದ ಸಂಭ್ರಮದಲ್ಲಿರುವ ಹುಕ್ಕೇರಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಟ್ರಸ್ಟ್ ವತಿಯಿಂದ ಆಧುನಿಕ ಸೇವಾ ಸೌಲಭ್ಯ ಒದಗಿಸಿದ ಕತ್ತಿ ಕುಟುಂಬ.
ಬೇಕಾದ್ರೆ ತಗೋರಿ. ಮತ್ತೆ ಯಾರ್ಯಾರು ಊಟ ಬೇಕಾದ್ರೆ ತಗೋರಿ.
ಬೆಲ್ಲದ ಬಾಗೇವಾಡಿಯ ಕತ್ತಿ ಕುಟುಂಬದ ರಾಜರಾಜೇಶ್ವರಿ ಟ್ರಸ್ಟ್ ಅಡಿಯಲ್ಲಿ ಜನಸಾಮಾನ್ಯರ, ಬಡವರು, ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಮುಂಜಾನೆ ಉಪಹಾರ ಮತ್ತು ಮಧ್ಯಾಹ್ನ, ರಾತ್ರಿ ಬಿಸಿ ಬಿಸಿ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಂತಹ ಸಮಾಜಮುಖಿ ಕಾರ್ಯವನ್ನು ಎಲ್ಲಿಯೂ ಹೇಳಿಕೊಳ್ಳದೆ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಮಾಡುತ್ತಿರುವ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಶ್ರೀ ನಿಖಿಲ್ ಕತ್ತಿ ಸಹೋದರರು ಒಳ ರೋಗಿಗಳ ಹಸಿವಿನ ಕೊರತೆ ನೀಗಿಸುವ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಾರೆ.
ಒಳ ರೋಗಿಗಳು ಮತ್ತು ಅವರ ಜೊತೆಗೆ ಉಳಿದುಕೊಳ್ಳುವ ದಿನಕ್ಕೆ ನೂರಾರು ಜನರಿಗೆ ಈ ಸೌಲಭ್ಯದ ಲಾಭ ದೊರಕುತ್ತಿದೆ. ಕೆಲವರು ತಮ್ಮ ಬದುಕಿನ ಬಂಡಿ ನಡೆಸಲು ಹೆಣಗಾಡುತ್ತಿದ್ದರೆ, ಆಸ್ಪತ್ರೆ ಈ ವೆಚ್ಚ ಮತ್ತು ಚಿಕಿತ್ಸೆಯ ಚಿಂತೆಯಲ್ಲಿ ಬಳಲುವ ಜನರಿಗೆ ಇದರಿಂದ ಮಾನಸಿಕ ನೆಮ್ಮದಿಯ ಜೊತೆಗೆ ಹಸಿವಿನ ಕೊರತೆ ನೀಗಿದಂತಾಗಿದೆ. ಇಂಥ ಮಾನವೀಯತೆ ಜನಸಾಮಾನ್ಯರ ಹಾಗೂ ಬಡವರಿಗೆ ಸಾಕಷ್ಟು ಅನುಕೂಲವಾಗುವಂತಹ ಸಮಾಜಮುಖಿ ಕಾರ್ಯ ಕತ್ತಿ ಕುಟುಂಬದ ಉಸಿರಿರುವವರೆಗೂ ನಡೆಯಿಸುವುದಾಗಿ ಈಗಾಗಲೇ ಮಾಜಿ ಸಂಸದ ರಮೇಶ್ ಕತ್ತಿ ಕೂಡ ಹೇಳಿದ್ದಾರೆ. ಇಂಥ ಮಾನವೀಯತೆಯ ಜನ ಮೆಚ್ಚುಗೆಗೆ ಪಾತ್ರವಾಗಿರುವ ಕತ್ತಿ ಕುಟುಂಬದ ಈ ಕಾರ್ಯ ಹುಕ್ಕೇರಿ ತಾಲೂಕಿನಲ್ಲಿ ಅಷ್ಟೇ ಅಲ್ಲದೆ ಬೆಳಗಾವಿ ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಯಾವ ರೇಖಾ?
ನಮ್ಮ ಮದೇಳಿ ಅವ್ರು.
ಹಾಂ?
ಮದೇಳಿ.
ಮೊದಲವ್ರ ಯಾರು ಇಲ್ಲಿ ದವಾಖಾನೆ ಕರ್ಕೊಂಬಂದಿರಿ?
ಹಾಂ, ಮಗಳ ಬಾಬಿ ಕರ್ಕೊಂಬಂದೇವ್ರಿ.
ಮಗ ಡೆಲಿವರಿ ಇರ್ತದೆ, ಡೆಲಿವರಿ ಆಗೈತೆ ರೀ. ಹೌದಾ? ಊಟ ಹೆಂಗೆ ಅನಿಸ್ತೈತಿ ನಿಮ್ಗೆ ಇಲ್ಲಿ?
ಊಟ ಎಲ್ಲ ಚಲೋ ಐತ್ರಿ.
ಚಲೋ ಐತಿ. ಮುಂಜಾನೆ ನಾಷ್ಟ?
ನಾಷ್ಟ ಎಲ್ಲ ಉಪ್ಪಿಟ್ಟ, ಅವಲಕ್ಕಿ ಎಲ್ಲ ಕೊಡ್ತಾರೆ, ಎಲ್ಲ ಚಲೋ ಐತಿ. ಚಾ ಕೊಡ್ತಾರೆ ರೀ. ಎಲ್ಲ ಕೊಡ್ತಾರೆ.
ಮಧ್ಯಾಹ್ನ ಏನು ಕೊಡ್ತಾರೆ?
ಮಧ್ಯಾಹ್ನ ಚಪಾತಿ, ಅನ್ನ, ಸಾರ, ಕಾಯಿಪಲ್ಲೆ, ಎರಡು ಥರ ಕಾಯಿಪಲ್ಲೆ ಎಲ್ಲ ಕೊಡ್ತಾರೆ.
ಕೊಡ್ತಾರ? ಸಂಜಿಕ?
ಸಂಜೆನೂ ಕೊಡ್ತಾರೆ ರೀ ಎಲ್ಲ.
ಹಾಂ, ಹೊಟ್ಟೆ ತುಂಬ ಕೊಡ್ತಾರೆ?
ಹೊಟ್ಟೆ ತುಂಬ ಕೊಡ್ತಾರೆ. ಎಲ್ಲಿ ಏನು ಹೋಗೋ ಅವಶ್ಯಕತೆ ಇಲ್ರಿ, ಎಲ್ಲ ತಂದ್ರೆ ಕೊಡ್ತಾರೆ ರೀ. ಏನು ಒಟ್ಟ ತೊಂದರೆ ಇಲ್ರಿ, ಎಲ್ಲ ಚಲೋ ಐತ್ರಿ.
ಹೌದಾ? ಮನೆ ಊಟದಂಗೆ ಅನಿಸ್ತೈತಿ?
ಹಾಂ, ಮನೆ ಊಟಕ್ಕಿಂತ ಭೀ ಚಲೋ ಅನಿಸ್ತೈತ್ರಿ ನಮ್ಗೆ.
ಹೌದಾ?
ಹಾಂ, ಚಲೋ ಐತ್ರಿ.
ಇದನ್ನ ಊಟ ಯಾರು ಕೊಡ್ತಾರ ಅನ್ನೋದು ಗೊತ್ತೈತಿ?
ಹಾಂ, ಗೊತ್ತೈತ್ರಿ.
ಯಾರು ಕೊಡ್ತಾರೆ?
ಸಾವ್ಕಾರ ರೀ.
ಸಾವ್ಕಾರ ಕೊಡ್ರಿ. ಯಾವ ಸಾವ್ಕಾರ?
ಉಮೇಶನ ಸಾವ್ಕಾರ.
ರಮೇಶ ಕತ್ತಿ, ಕತ್ತಿ ಸಾವ್ಕಾರಗಳು ಕೊಡ್ತಾರೆ.
ಸಾವ್ಕಾರ ಕೊಡ್ತಾರೆ.
ಹಾಂ.
ಹಾಂ ರೀ.
ಈ ಎಲ್ಲ ನಮ್ಮ ಈ ಭಾಗದ ಕಡೆ ಎಲ್ಲ ಬರುವಂಥವ್ರು, ಇಲ್ಲಿ ದವಾಖಾನೆಗೆ ಬರುವಂಥವ್ರು ಎಲ್ಲರೂ ಈ ಊಟ ಕೊಡೋದಾರ.
ಹಾಂ.
ಏನು ಅನ್ಸೈತಿ ನಿಮ್ಗೆ?
ನಮ್ಗೆ ಚಲೋ ಅನಿಸ್ತೈತ್ರಿ. ಇಂಥ ಸೌಕರ್ಯ ಎಲ್ಲಿ ಸಿಗುತ್ತೆ ನಮ್ಗೆ? ಎಲ್ಲ ಚಲೋ ಐತೆ ಅನಿಸ್ತೈತ್ರಿ ನಿಮ್ಗೆ.
ಹೌದಾ?
ಹಾಂ.
ನಿಮ್ಮ ಸಾವ್ಕಾರ್ಗೆ ಏನು ಹೇಳ್ತೀರಿ?
Thanks ಹೇಳ್ತೇವ್ರಿ.
Thanks ಹೇಳ್ತೀರಿ. ಹಿಂಗೆ ಹೆಚ್ಚು ಕೊಟ್ಕೋತ ಹೋಗಂತಾರೋ ಹೆಂಗಂತಾರೆ?
ಹಂಗ ರೀ. ಅವ್ರ ಕೂಡಲಿ ದೇವ್ರ ಭಾಳ ಕೊಟ್ಟ ಕಸಿಂದ ಅವ್ರಿಗೆ ಇದು ಮಾಡ್ಲತ್ತ ಅಂತೇವ್ರಿ ನಾವ್ರಿ.
ತಮ್ಮ ಹೆಸರು ಏನಕ್ಕ? ತಮ್ಮ ಹೆಸರೇನು ರೀ?
ಏನ್ರಿ?
ನಿಮ್ಮ ಹೆಸರು ರೀ?
ನಮ್ದ್ರಿ ನಿರ್ಮಲಾ ರೀ.
ಹೌದಾ?
ಹ್ಞೂ ರೀ.
ಈಗ ಇಲ್ಲಿ ಊಟ ಕೊಡೋದಾರಲ್ಲ, ಹೆಂಗೆ ಅನಿಸೈತಿ ನಿಮ್ಗೆ?
ನಮ್ಗೆ ಚಲೋ ಅನ್ಸತೈತ್ರಿ.
ಹೌದಾ?
ಎಲ್ಲ ಮಸ್ತ್ ಅನ್ಸತೈತ್ರಿ.
ಹೌದು.
ಎರಡು ಪರಕ್ ಇಲ್ರಿ. ಎಲ್ಲ ಚಲೋ ಐತ್ರಿ.
ಹೌದಾ?
ಹ್ಞೂ ರೀ.
ಇಲ್ಲಿ
ಅಡ್ಗೆ ಬದಲು ಏನು ತಕರಾರು ಏನೂ ಇಲ್ರಿ.
ಹೌದಾ? ಯಾರ್ಯಾರು ಬಂದಿರಿ ಇಲ್ಲಿ ದವಾಖಾನೆದಾಗ?
ದವಾಖಾನಿಗೆ ಇದೆ ನಮ್ದು ರೀ ಮಮ್ಮಿ ರೀ. ಮಮ್ಮಿ ನಾವು ಇಬ್ರು ಅಷ್ಟೇ ಅದೇವ್ರಿ.
ಇಲ್ಲಿ ದವಾಖಾನೆ ಅಡ್ಮಿಟ್ ಅದಾರ?
ದವಾಖಾನೆ, ಹಾಂ, ಅಡ್ಮಿಟ್ ಆಗಿದೇವ್ರಿ.
ಹೌದಾ? ಏನೇನು ಕೊಡ್ತಾರ ಇಲ್ಲಿ?
ಇಲ್ರಿ, ಸಾಂಬಾರ್ ಕೊಡ್ತಾರು, ಹಣ್ಣು ಕೊಡ್ತಾರು, ಚಪಾತಿ ಕೊಡ್ತಾರ್ರಿ. ಎಲ್ಲ ಶಿಸ್ತು ಐತ್ರಿ.
ಹೌದು. ಮುಂಜಾನೆ?
ಮುಂಜಾನೆ ರೀ ನಾಷ್ಟ, ಚಾ ನಾಷ್ಟ ಕೊಡ್ತಾರ್ರಿ.
ಹೌದು.
ಹೌದ್ರಿ.
ಯಾವ್ರವ್ರಿ?
ಅವಕ್ಕೆ.
ಅನಿಲ್.
ಹ್ಞೂ, ಇಲ್ಲಿ ಯಾರು ದವಾಖಾನೆ ಕರ್ಕೊಂಬಂದು?
ಹಾಂ ರೀ.
ಯಾರು ಅದಾರ?
ನಮ್ಮ ಹೆಂಡತಿ ಅವ್ರು.
ಹಾಂ, ಇಲ್ಲಿ ಮುಂಜಾನೆ ನಾಷ್ಟಾ?
ನಾಷ್ಟ ಐತೆ ರೀ, ಉಪ್ಪಿಟ್ಟು ಅದು ಎಲ್ಲ ಐತೆ ರೀ, ಚಲೋ ಐತಿ.
ಮತ್ತು?
ಉಪ್ಪಿಟ್ಟು ಐತೆ ರೀ, ಮತ್ತು ಪಲಾವ್ ಮಾಡಿ ಕೊಡ್ತಾರೆ ರೀ. ಎಲ್ಲ ಐತೆ ರೀ.
ಮತ್ತೇನು ಕೊಡ್ತಾರೆ?
ಈಗ 2 ದಿನ ಉಪ್ಪಿಟ್ಟು ಮತ್ತು ಪಲಾವ್ ತಿಂದೆವು.
ಹ್ಞೂ, ಮತ್ತೇನು ಈಗೇನು?
ಮಧ್ಯಾಹ್ನ ಊಟ ಐತೆ ರೀ.
ಹಾಂ, ಮತ್ತೆ ಏನೇನು ಕೊಡ್ತಾರೆ?
ಚಪಾತಿ, ಪಾಯಸ, ಅನ್ನ, ಸಾಂಬಾರು ಎಲ್ಲ ಐತೆ ರೀ.
ಹೌದು.
ಹಾಂ.
ಇದು ಊಟ ಮತ್ತು ನಾಷ್ಟಾ ಯಾರು ಕೊಡ್ತಾರೆ ಗೊತ್ತೈತಿ?
ಹಾಂ.
ಯಾರು?
ನಮ್ಮ ಸಾವ್ಕಾರ ಅವ್ರು.
ಯಾರು ಸಾವ್ಕಾರ ಯಾರು?
ಕತ್ತಿ ಸಾವ್ಕಾರ ಅವ್ರು.
ಕತ್ತಿ ಸಾವ್ಕಾರ ಕೊಡ್ತಾರೆ.
ಹಾಂ.
ಹೆಂಗೈತಿ ಊಟ?
ಊಟ ಮಸ್ತ್ ಐತಿ.
ಮಸ್ತ್ ಐತಿ.
ಹಾಂ.
ಮನೆ ಊಟದಂಗೆ ಐತಿ ಅನ್ನೋ ಬೇರೆ ಹೆಂಗೆ ಅನಿಸ್ತೈತೆ?
ಸೇಮ್ ಐತೆ ರೀ, ಸೇಮ್ ಮನೆ ಊಟದ.
ಮನೆ ಊಟದಂಗೆ ಐತಿ. ಹೊಟ್ಟೆ ತುಂಬ ಊಟ ಕೊಡ್ತಾರೆ?
ಹಾಂ, ಹೊಟ್ಟೆ ತುಂಬ ಐತಿ.
ಏನಂತಿ ಸಾವ್ಕಾರ್ಗೆ, ಏನು ಹೇಳ್ತಿ?
ನಮ್ಮ ಹುಕ್ಕೇರಿ ಹುಲಿ ಅಂದಂಗೆ ರೀ.
ಹೌದಾ?
ನಮ್ಮ ಹುಲಿ ಇದ್ದಂಗೆ.
ನಿಮ್ಮ ಹುಕ್ಕೇರಿ ಹುಲಿ ಇದ್ದಂಗನ.
ಹಾಂ.
ಈ ಹುಲಿಗಿನ ಹೆಚ್ಚು ಊಟ ಕೊಡ್ಕೋತ ಹಿಂಗೆ ಹೋಗಂತನೂ ಏನಂತ ಹೇಳ್ತಿ?
ಹಾಂ ಹಾಂ.
ಏನು ಹೇಳ್ತಿ?
ಅವ್ರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾನೆ. ನಮ್ಮ ಸಾವ್ಕಾರ್ಗಳ್ರಿ ಎಲ್ಲರಿಗೂ, ಬಡಬಗ್ಗರಿಗೆ ಎಲ್ಲರಿಗೂ ಅನ್ನ ದಾಸೋಹ ಮಾಡೋದಾರ್ರಿ. ಏನೂ ಕೊರತೆ ಇಲ್ಲರಿ ಊಟದ. ಎಲ್ಲರಿಗೂ ಒಳ್ಳೇದಾಗೈತೆ ರೀ. ಅವ್ರಿಗೆಲ್ಲ ಒಳ್ಳೇದಾಗಲಿ.
ಹೆಸರೇನಕ್ಕ?
ಲಕ್ಷ್ಮೀ.
ಇಲ್ಲಿ ಯಾರು ಅಡ್ಮಿಟ್ ಅದಾರ?
ಅಡ್ಮಿಟ್ ಹಡ್ದಾರಂತ ಹಿಂಗೆ.
ಹೌದು.
ಹಾಂ, ಹಡ್ದಾರ.
ಹಾಂ, ಇಲ್ಲಿ ಊಟ ಅದು ಎಲ್ಲ, ಊಟ ನಾಷ್ಟ ಎಲ್ಲ ಕೊಡ್ತಾರೆ?
ಹಾಂ, ಕೊಡ್ತಾರೆ.
ನಾಷ್ಟಕ್ಕೆ ಏನು ಕೊಡ್ತಾರೆ?
ನಾಷ್ಟಾಕ್ಕೆ ಉಪ್ಪಿಟ್ಟು ಕೊಡ್ತಾರೆ.
ಮತ್ತು ಊಟಕ್ಕೆ?
ಕೊಡ್ತಾರೆ.
ಹಾಂ.
ಊಟ ಕೊಡ್ತಾರೆ.
ಊಟಕ್ಕೆ ಏನು ಕೊಡ್ತಾರೆ?
ಊಟಕ್ಕೆ ಏನ್ರಿ, ಎರಡು ಮೂರು ಥರ ಕಾಯಿಪಲ್ಲೆ ಕೊಡ್ತಾರೆ, ಸಾಂಬಾರು ಕೊಡ್ತಾರೆ, ಚಪಾತಿ, ಅನ್ನ ಕೊಡ್ತಾರೆ.
ಹ್ಞೂ, ಮತ್ತು ಸಂಜೆಗೆ?
ಸಂಜೆಗೂ ಕೊಡ್ತಾರೆ.
ಸಂಜೆಗೆ ಊಟ ಕೊಡ್ತಾರೆ?
ಹಾಂ, ಕೊಡ್ತಾರೆ.
ಊಟಕ್ಕೆ ಏನು ಕೊಡ್ತಾರೆ?
ರೊಟ್ಟಿ, ಕಾಯಿಪಲ್ಲೆ, ಪಲ್ಯ ಎಲ್ಲ ಕೊಡ್ತಾರೆ.
ಎಲ್ಲ ಕೊಡ್ತಾರೆ. ಹೆಂಗೆ ಅನಿಸೈತಿ ಊಟ?
ರುಚಿ.
ಚಲೋ ಐತಿ. ಮನೆ ಹೆಂಗೆ ಅನಿಸೈತೋ ಮತ್ತು ಬೇರೆ ಹೆಂಗೆ ಅನಿಸೈತಿ?
ಮನೆ ಹಂಗೆ.
ಮನೆ ಹಂಗೆ. ನಿನಗೇನು ಊಟದದು ಏನು ತ್ರಾಸದು ಏನಿಲ್ಲಲ್ಲ?
ಏನಿಲ್ಲ.
ಯಾವ್ರಿ?
ಶಿರಹಟ್ಟಿ ಬಿಕೇರಿ.
ತಮ್ಮ ಹೆಸರು ರೀ?
ಸವಿತಾ ರಾಯಪ್ಪ ಡಂಗ್.
ಇಲ್ಲಿ ಯಾರನ್ನ ದವಾಖಾನೆದಾಗ ಅಡ್ಮಿಟ್ ಮಾಡಿದಿರಿ?
ಇಲ್ಲಿ ನಮ್ಮ ಅತ್ತಿನ ದವಾಖಾನೆ ಅಡ್ಮಿಟ್ ಮಾಡಿದ್ರು.
ಊಟ ಇದು ಹೆಂಗೆ ಸಿಗಾಯ್ತ್ರಿ ಎಲ್ಲ?
ಎಲ್ಲ ಚಲೋ ಸಿಗಾಯ್ತ್ರಿ. ಊಟ ರೀ, ನಾಷ್ಟಾ ರೀ, ಚಾ ರೀ, ಎಲ್ಲ ಚಲೋ ಸಿಗಾಯ್ತ್ರಿ. ಹೊರಗೆ ತರೋದು ಬೇಕಾಗಿರ್ಕಲ್ಲ ರೀ. ಎಲ್ಲಾರ್ಗಿ ಬರೋಬ್ಬರಿ ಐತ್ರಿ.
ಬರೋಬ್ಬರಿ. ನಿಮ್ಗೆಲ್ಲ ಹೊಟ್ಟೆ ತುಂಬ ಊಟ ಸಿಗಾತೈತಿ?
ತುಂಬ ಸಿಗಾಯ್ತ್ರಿ ಊಟ.
ಏನು ಕೊಡದಾರ ಊಟಕ್ಕೆ?
ಊಟಕ್ಕೆ ರೀ ಚಪಾತಿ ರೀ, ಕಾಯಿಪಲ್ಯ, ಅನ್ನ, ಸಾರು ರೀ, ಬಾಜಿ ರೀ, ಎಲ್ಲ ಕೊಡ್ತಾರ.
ನಿಮಗೆ ನಿಮ್ಮ ಈ ಅಡ್ಮಿಟ್ ಇದ್ದವ್ರಿಗೆ ಎಲ್ಲರಿಗೂ ಕೊಡದಾರ ರೀ?
ಎಲ್ಲರಿಗೂ ಕೊಡತ್ತಾರ.
ಹೊರಗೆ ಹೋಗುವಂಥ ತ್ರಾಸ ಅದು ಐತ್ರಿ?
ನಾವು ಏನೂ ತಂದಿಲ್ಲ, ಒಂದ್ ಕಪ್ ಚಾ ತಂದಿಲ್ಲ. ಎಲ್ಲ ಥರ ಚಲೋ ಅದ.
ತಮ್ಮ ಹೆಸರು ಏನಂದ್ರಿ?
ಸವಿತಾ ರಾಯಪ್ಪ ಡಂಗ್. ಕೊಟ್ಬೈಗ್ರಿ.
ಹಾಂ.
ಕೊಟ್ಬೈಗ್ರಿ.
ಕೊಟಬಾಗಿ ಅವ್ರ. ಯಾರು ಅದಾರ ದವಾಖಾನೆದಾಗ?
ನಮ್ಮ ಮಗಳು ಅದಾಳ.
ಮಗಳದಾಳು. ಮಗಳಿಗೆ ತಮಗೆ ಎಲ್ಲ ಹೊಟ್ಟೆ ತುಂಬ ಊಟ ಎಲ್ಲ ಸಿಗಾಯ್ತ್ರಿ ಇಲ್ಲಿ?
ಕೊಡ್ತಾರ್ರಿ ಊಟ.
ಊಟ ಕೊಡ್ತಾರೋ. ಊಟ ಹೆಂಗೆ ಅನಿಸೈತ್ರಿ?
ಚಲೋ ಐತ್ರಿ.
ಚಲೋ ಐತಿ. ಹೆಂಗೆ ಮನೆ ಹೆಂಗೆ ಅನಿಸೈತೋ?
ಏ ಇಲ್ರಿ, ಮನೆ ಹಂಗ.
ಮನೆ ಹೆಂಗೈತಿ? ಊಟ ಎಲ್ಲ ರೀತಿ ಬರೋಬ್ಬರಿ ಐತ್ರಿ?
ಹಾಂ, ಬರೋಬ್ಬರಿ.
ನಾಷ್ಟಾ ದೇವ?
ನಾಷ್ಟ ಅದು ಕೊಡ್ತಾರ.
ನಿನ್ನ ಹೆಸ್ರೇನು ರೀ?
ನಾವು ಕುರ್ನಿಂದ ಬಂದೇವ್ರಿ.
ಕುರ್ನಿಂದ ಬಂದಿರಿ? ಯಾರದಾರ ಇಲ್ಲಿ ಅಡ್ಮಿಟ್ ರೀ?
ನಮ್ಮ ಅತ್ತೆ ಅದಾರ್ರಿ.
ಹೌದಾ?
ಹಾಂ ರೀ.
ಇಲ್ಲಿ ಹೆಂಗೈತಿ ಎಲ್ಲ ಊಟದ ವ್ಯವಸ್ಥೆ?
ಎಲ್ಲ ಚಲೋ ಐತ್ರಿ ಎಲ್ಲ.
ಹೌದು.
ಊಟದ ಎಲ್ಲ ಚಲೋ.
ಮುಂಜಾನೆ ಅದು ಏನು ಕೊಟ್ಟಿರಿ?
ನಾಷ್ಟಾ ಕೊಟ್ಟಾರ್ರಿ.
ನಾಷ್ಟಾ ಕೊಟ್ಟಿದ್ದಾರೆ?
ಹಾಂ, ಕೊಟ್ಟಾರ.
ಮಧ್ಯಾಹ್ನ?
ಮಧ್ಯಾಹ್ನ ಊಟ ಕೊಟ್ಟಾರ.
ಸಂಜೆಕ?
ಸಂಜೆ ಊಟ.
ಊಟ ಕೊಡ್ತಾರಲ್ಲ, ಹೆಂಗೆ ಊಟ ಹೆಂಗೈತ್ರಿ?
ಚಲೋ ಐತ್ರಿ ಊಟ.
ಎಲ್ಲ ಊಟ ಚಲೋ ಐತಿ, ಮನೆ ಹೆಂಗೆ ಅನ್ಸೈತಿ?
ಮನೆ ಹಂಗ ಅನ್ಸೈತ್ರಿ ಊಟ. ಊಟ ಮನೆ.
ತಮ್ಮ ಹೆಸರು ಏನು ರೀ? ಹೆಸರು ಏನಕ್ಕ?
ಲಕ್ಷ್ಮೀ ರೀ.
ಇಲ್ಲಿ ಯಾರು ಅಡ್ಮಿಟ್ ಅದಾರ?
ಹಾಂ, ಅಡ್ಮಿಟ್ ಹಡ್ದಾರಂತ ಹಿಂಗೆ.
ಹೌದು.
ಹಾಂ, ಹಡ್ದಾರ.
ಹಾಂ, ಇಲ್ಲಿ ಊಟ ಅದು ಎಲ್ಲ, ಊಟ ನಾಷ್ಟ ಎಲ್ಲ ಕೊಡ್ತಾರೆ?
ಹಾಂ, ಕೊಡ್ತಾರೆ.
ನಾಷ್ಟಕ್ಕೆ ಏನು ಕೊಡ್ತಾರೆ?
ನಾಷ್ಟಾ ಉಪ್ಪಿಟ್ಟು ಕೊಡ್ತಾರೆ.
ಮತ್ತು ಊಟಕ್ಕೆ?
ಕೊಡ್ತಾರೆ.
ಹಾಂ.
ಊಟ ಕೊಡ್ತಾರೆ.
ಊಟಕ್ಕೆ ಏನು ಕೊಡ್ತಾರೆ?
ಊಟಕ್ಕೆ ಏನ್ರಿ, ಎರಡು ಮೂರು ಥರ ಕಾಯಿಪಲ್ಲೆ ಕೊಡ್ತಾರೆ, ಸಾಂಬಾರು ಕೊಡ್ತಾರೆ ರೀ, ಚಪಾತಿ, ಅನ್ನ ಕೊಡ್ತಾರೆ.
ಹ್ಞೂ, ಮತ್ತು ಸಂಜೆಗೆ?
ಸಂಜೆಗೂ ಕೊಡ್ತಾರೆ.
ಸಂಜೆಗೆ ಊಟ ಕೊಡ್ತಾರೆ?
ಹಾಂ, ಕೊಡ್ತಾರೆ.
ಊಟಕ್ಕೆ ಏನು ಕೊಡ್ತಾರೆ?
ರೊಟ್ಟಿ, ಕಾಯಿಪಲ್ಲೆ, ಪಲ್ಯ ಎಲ್ಲ ಕೊಡ್ತಾರೆ.
ಎಲ್ಲ ಕೊಡ್ತಾರೆ. ಹೆಂಗೆ ಅನಿಸೈತಿ ಊಟ?
ರುಚಿ.
ಚಲೋ ಐತಿ. ಮನೆ ಹೆಂಗೆ ಅನಿಸೈತೋ ಮತ್ತು ಬೇರೆ ಹೆಂಗೆ ಅನಿಸೈತಿ?
ಮನೆ ಹಂಗೆ.
ಮನೆ ಹಂಗೆ. ನಿನಗೇನು ಊಟದದು ಏನು ತ್ರಾಸು ಅದು ಏನಿಲ್ಲಲ್ಲ?